ಒಂದು ದಿವ್ಸಕ್ಕೆ ಒಂದು ಕೋಟಿ ಗಳಿಸ್ತಾನ ನನ್ನ ಗಂಡ.
ಹಾ.
ನಿನ್ನ ಮಗ ಏನು ಕೇಳಕತ್ತಾನ ನೋಡಂದಳಕಿ.
ಹಾ, ಏನ್ ಕೇಳಕತ್ತ ನೋಡು.
ಅವ ಅಂದ, ಪಪ್ಪು ಅಪ್ಪು ನಿನಗೆ ಏನು ಬೇಕು?
ಹಾ. ಹಾ.
ನನಗೆ ಕತ್ತಿ ಬೇಕು ಅಂದ.
ಹೌದು.
ಏ ಹಿಂಗತ್ತಾರ ನೀವು ಹುಚ್ಚ, ಕತ್ತಿ ಬ್ಯಾಡಪ್ಪ.
ಹಾ. ಹಾ.
ಆಕೆ ಅಂದಳು, ಹಿನಾಗ ಒಬ್ಬ ಕತ್ತಿ ತೊಗೊಂಡು ಹೋಗ್ಯಾನ, ಕತ್ತಿ ಬೇಡೊಳಕತ್ತದ್ರಿ. ಎಟ್ಟು ಹೇಳಿದ್ರೆ ಹುಡುಗ ಕೇಳಲಿಲ್ಲ. ಚುಕ್ಕೊಳ ಗದ್ದಲು ಭಾಳ ಆಗಿಲ್ರಿ.
ಜರ ಹುಡುಗರು ಗದ್ದಲು ಗಪ್ ಮಾಡ್ರಿಪ್ಪ.
ಇವು ಗವಳಿ ಮಾಡ್ಲಕತ್ತ ನಮ್ಮ ದಿಕ್ಕೇ ತಪ್ಪತದ್ರಿ.
ಹೌದೌದು.
ಚುಕ್ಕೊಳ ಗದ್ದಲು ಭಾಳ.
ಹಿಂದದವ್ರ ಹುಡುಗರುಗಳಿಗೆ ಗಪ್ ಮಾಡ್ಬೇಕು.
ಅವು ನಮ್ಮ ಚಿತ್ತ ಕಡೆ ಹೋಯ್ತಾವ ಹೇಳಕ್ ಬರಲ್ರಿ. ಈಗಿನ ಮಕ್ಕಳೇ ಹಂಗೆ ಅವ್ರಿ, ಈಗಿನ ಮಕ್ಕಳೇ ಹಂಗೆ ಅವ್ರಿ.
ಹಾ ಹಾ.
ಮಕ್ಕಳು ಹಗರ್ ಮಕ್ಕಳಲ್ಲಿ ಈಗಿನ ಏನೋ ಯೂಟ್ಯೂಬ್ ಚಾನಲ್ದವ ಇದು ಕಡಿಗೆ ಮಾಡಿ ಇಡುವೆ.
ಆ. ಹಾ. ಹೌದು.
ಈಗಿನ ಮಕ್ಕಳು ಅವು ಗವಳಿ ಮಾಡೋದ್ರ ಕಾಲಾಗ ಅದು ಹೋಗ್ಯದ, ಇದು ಬಂದದ, ಸಂದರ್ಭ ಬಂದದ, ಎಲ್ಲಾನು ಸ್ವೀಕಾರ ಮಾಡ್ರಿ.
ಹಾ.
ಈಗಿನ ಮಕ್ಳು ಹೆಂಗ ಗೊತ್ತದೇನ್ರಿ?
ಹ್ಯಾಂಗ್ರಿ?
ಡಿ ಸಿ ಇದ್ರಿ, ಡಿ ಸಿ ತುಂಗಳೂರಾಗ ಡಿ ಸಿ.
ಏನು ಡಿ ಸಿ? ಹಾ.
ಡಿ ಸಿಗೆ ಇಪ್ಪತ್ತು ವರ್ಷದ ಮ್ಯಾಗ ಒಂದು ಗಂಡು ಮಗ ಹುಟ್ಟಿತ್ರಿ.
ಬಪ್ಪರೆ ಹುಲಿಯ.
ಏಸ್ ವರ್ಷಿಗ್ರಿ?
ಇಪ್ಪತ್ತು ವರ್ಷ.
ಇಪ್ಪತ್ತು ವರ್ಷ ಗಂಡು ಕೂಸು ಹುಟ್ಟ್ಯದಂದ್ರೆ ಎಷ್ಟು ಖುಷಿ ಆಗ್ಲಕ್ಕಿಲ್ರಿ ಅವನಿಗೆ.
ಏ ಭಾಳ ಖುಷಿ ರೀಪ್ಪ.
ಅಲ್ರಿ, ಬ್ಯಾಸ್ಗ್ಯಾಗ ಲಗ್ನ ಆಗಿ ಮಳೆಗಾಲದಾಗೆ ಹಡ್ದಿರ್ತಾರ, ಹೌದಿಲ್ರಿ?
ಹಾ ಈಗ ಹೌದು.
ಅವಕ್ಕೆ ಊರು ತುಂಬ ಪೇಡೆ ಹಂಚ್ತಾರ.
ಹಾ.
ಮತ್ತು ಇಪ್ಪತ್ತು ವರ್ಷದ ಮ್ಯಾಲ ಮಗ ಹುಟ್ಟ್ಯದಂದ್ರೆ ಎಷ್ಟು ಖುಷಿ ಆಗ್ಲಕ್ಕಿಲ್ಲ ಅವನಿಗೆ.
ಹೌದು.
ಡಿ ಸಿ ಅಂದ್ರೆ ಒಂದು ಜಿಲ್ಲಾ.
ಹಾ ಹಾ.
ನಿಮ್ದೇನು ಬಾಗಲಕೋಟೆ ಐತಲ್ರಿ, ಬಾಗಲಕೋಟೆ ಜಿಲ್ಲಾದೊಳಗೆ ಏಸ್ ತಾಲೂಕ ಏಸ್ ಹಳ್ಳಿ ಬರ್ತಾವೆ ನಿಮ್ಮ ಎಲ್ಲ ಕೂಡಿ ಅವನ ಕೈಯಾಗಿತ್ತು, ಡಿ ಸಿ ಕೈಯಾಗ.
ಹಾ. ಹಾ. ಹೌದು ಹೌದು, ಡಿ ಸಿ ಕೈ ಅದು. ಹೌದಾ?
ಹೆಂಡತಿಗೆ ಬಂದು ಹೇಳ್ದವ, ಏ ನೋಡು, ನನಗೆ ಇಪ್ಪತ್ತು ವರ್ಷದ ಮ್ಯಾಗ ಗಂಡ ಮಗ ಹುಟ್ಟ್ಯದ, ಒಂದೇ ಆ ನನ್ನ ಮಗ ಅಳ ಶಬ್ದ ಕೇಳಿಸ್ತು ಅಂದ್ರ ನಿನಗೆ ಡೈವರ್ಸ್ ಕೊಟ್ಟು ಬಿಡ್ತೀನಿ ಅಂದವ.
ಏನತ್ತ? ಹಾ. ಹಾ. ಹಾ ಹಾ ನೋಡಪ್ಪ.
ಡಿ ಸಿ ರೀ.
ಹಾ.
ಇಲ್ಲಿ ಬಿಡ್ರಿ, ನಾ ರೀ ಅಲ್ಲಿ ಹೋಗಾಕಿದ್ದೀನಿ, ಅಳಲ್ ತಗೋರಿ ಅಂತೇಳಿ ಹ್ಯಾಂಗ ಹಿಂಗೆ ಮಾಡಿ ಅಳಗುಡ್ಲಿಲ್ರಿ ಆಕಿ.
ಹಾ. ಹಾ.
ಇದು ಏನು ಹಿಂದೆ ಚೀರ್ತಾವ ನೋಡ್ರಿ ಇವು, ಹಿಂದೇನು ಮಂಗ್ಯಾನ ಮರಗಳು ಚೀರ್ದಂಗೆ ಚೀರಾಡ್ತಾವಲ್ಲ, ಇಟ್ಟ ಐತ್ರಿಯಪ್ಪ ಅದು ಹುಡುಗ.
ಹೌದು. ಹುಡುಗರು. ಹಾ.
ಇಟ್ಟಾಯ್ತು. ಆಕಿ ಡಿ ಸಿ ಹೆಂಡತಿ ಹಿಂಗೆ ಹೆಂಗೆ ನಮ್ಮ ಮವುಗಳು ಕೂತಾರಲ್ಲ ಚಂಜಿಕ ಐದಕ್ಕ ಮುಖ ತಕ್ಕೊಂಡು ಮಾರಿ ಮೇಲೆ ಇಷ್ಟು ವಿಭೂತಿ ಹಚ್ಕೊಂಡು ಮುದುಕಿಯರ ಜೊತೆ ಮಗನಿಗೆ ತಗೊಂಡು ಕೂತಿತ್ರಿಯಪ್ಪ ಹೆಣ್ಮಗಳು.
ಹೌದು. ಹಾ ಹಾ.
ಡಿ ಸಿ ಹೆಣ್ತಿರಿ ಕೂತಿದ್ಳು.
ಹೌದು.
ಇಲ್ಲಿದೆ ಒಬ್ಬ ಅಗಸನವ ಅಂದ್ರೆ ಮಡಿವಾಳ ಸಮಾಜದವ್ರಿ.
ಹಾ.
ಮಡಿವಾಳ ಸಮಾಜ ಅವ ಮತ್ತು ಅದು ಜಾತಿಯನ್ನ ನೀ ಎಲ್ಲ ಗಜ್ ಕೊಡ್ಲಕತ್ತಾರ.
ಹೌದೌದು.
ಮಡಿವಾಳ ಸಮಾಜದವ್ರಿ. ಆ ಕತ್ತಿ ಮ್ಯಾಲ ಅರ್ಬಿ ಹೇರ್ಕೊಂಡು ಹೊಂಟಿದವ.
ಹೊಂಟಿದ.
ಇದು ಹುಡುಗ ನೋಡ್ತ್ರಿ.
ಹಾ.
ಆ ಹುಡುಗ ನೋಡಿ ಏನು ಹೇಳ್ಬೇಕ್ರಿ?
ಏನಂದ್ರಿ?
ಮಮ್ಮಿ ಅದು ಏನದ ಅಂತ ಕೇಳ್ದವ.
ಹಾ.
ಅದು ಕತ್ತಿ ಅದು ತಮ್ಮ ಅಂದಳು.
ಹೌದು.
ಕತ್ತಿ ಅದ ಅಂದ ಕೂಡಲೇ ಸುಮ್ ಕುಂದ್ರಬೇಕಿಲ್ರಿ ಹುಡುಗ.
ಏನ್ ಮಾಡಿದ್ರಿ?
ಮಮ್ಮಿ ಅದು ಕತ್ತಿ ನನಗೆ ಬೇಕು ಅಂದವ.
ಹೌದು, ಕತ್ತಿ ಬೇಕು ನನಗ.
ಈಕೆ ಅಂದಳು, ಏ ಬ್ಯಾಡಪ್ಪ ಕತ್ತಿ ಬ್ಯಾಡ, ನಿಮ್ಮ ಪಪ್ಪಾಗ ಹೇಳಿ ಒಂದು ಬುಲೋರ್ ಇಸ್ಕೊಡ್ತೀನಿ ಅಂದಳು ಈಕಿ.
ಹಾ. ಹಾ. ಹೌದು.
ಇಲ್ಲ ನನಗೆ ಅದಕ್ಕೇನು ಗೊತ್ತ್ರಿ, ಇವ್ ಈಗೀಗ ಗೊತ್ತ ನನ್ನ ಗಂಡ D.C, ನನಗೆ ಬುಲೋರ್ ಬೇಕು, ವಿಮಾನ ಬೇಕು, ಈಕೆ ಗೊತ್ತ.
ಹೌದು. ಹಾ.
ಪಾಪ ಸಣ್ಣ ಹುಡುಗ ಅವ್ ಹೆಂಗೆ ಚೀರಾಡ್ಲಕತ್ತಾವ ನೋಡು, ಅವಕ್ಕೇನು ಗೊತ್ತ್ರಿ ಡೊಳ್ಳಿನ ಹಾಡಿಕೆ ನಡ್ದದ, ಇಲ್ಲಿ ಶರಣ್ ಚರಿತ್ರೆ ನಡ್ದದ, ಅವಕ್ಕೇನು ಗೊತ್ತ್ರಿ?
ಹಾ. ಹೇ ಹೇ ಏನಿಲ್ಲ.
ಅದ್ರಾಗರಿ ಈಗಿನ ಮಕ್ಳು ಎದ್ರಾಗ ಸುಟ್ಟಿಲ್ಲ ಅವು.
ಹೇ ಹೇ ಹಾ ಹೇ ಹೇ ಆಗುದಿಲ್ರಿ.
ಇವೇನು ಹಸೇನು ಹುಸೇನೆ ಆತವೇನ್ರಿ? ಏನೂ ಆಗಲ್ಲ ಇವು, ತಾಯಿ ತಂದೆ ಕುತ್ತಿಗೆ ಒತ್ತಾವ ಇಟೆ ಆತಾವ.
ಹಾ.
ಆ D.C ಮಗ ಒದ್ದಾಡಿ ಅಳ್ಳಕತ್ರಿಪ್ಪ, ಕತ್ತಿ ಬೇಕು ಅಂತ ಒದ್ದಾಡಿ ಅಳ್ಳಕತ್ತು.
ಹಾ.
ಅಟ್ರೊಳಗೆ D.C ಬಂದೇ ಬಿಟ್ಟ, ಮನೆಗೆ ಬಂದೇ ಬಿಟ್ರಿ.
ಬಂದೇ ಬಿಟ್ರಿಪ್ಪ. ಹಾ ಹಾ.
ನಿಮಗೆ ಹೇಳ್ತೀನಿ ರೀ, ಕಾರ್ ನಿಂದಿರ್ಸಿ ನಿಮಗೆ ಹೇಳ್ತೀನಿ, ಡಿ ಸಿಗೆ ಇಟ್ಟು ಸಿಟ್ಟು ಬತ್ರಿ, ಹೋಗಿದ್ ಹೋಗಾನ ಹೆಂಡತಿಗೆ ಒಂದು ಗಜ್ಜು ಕೊಟ್ಟೆ.
ಹಾ. ಕೊಟ್ಟೆ ಬಿಟ್ಟೊಂದು.
ನಿನಗೆ ಹೊಟ್ಟೆ ನನ್ನ ಮಗ ಅಳಾದ ಕೇಳಬೇಡ ಅಂದೀನಿ, ಅಳಸ್ತಿ ಅಂದವ.
ಹಾ.
ಆಕಿ ಅಂದಳು, D.C ಇದ್ರ ಬಾಗಲಕೋಟೆಗ ಅಂದಳಕಿ, ಮನ್ಯಾಗಲ್ಲ ತೆಳ ಕೈ ಮಚ್ ತೆಳಗ ಮೊದಲ ಕೈ ಇಳಿಸ್ ಅಂದಳಕಿ.
ಹಾ. ಹಾ. ಹಾ.
ಅಲ್ಲ, ನಿನ್ನ ಮಗ ಬುಲೋರ್ ಕೇಳಿದ್ರೆ ಇಸ್ಕೊಡ್ತಿದ್ದ, ನಿನ್ನ ಮಗ ಹೆಲಿಕಾಪ್ಟರ್ ಕೇಳಿದ್ರೆ ಇಸ್ಕೊಡ್ತಿದ್ದ.
ಹಾ. ಹಾ.
ನಾ D.C ಹೆಣ್ತಿ, ಒಂದು ದಿವ್ಸಕ್ಕೆ ಒಂದು ಕೋಟಿ ಗಳಿಸ್ತಾನ ನನ್ನ ಗಂಡ, ನಿನ್ನ ಮಗ ಏನು ಕೇಳಕತ್ತಾನ ನೋಡಂದಳಕಿ.
ಹಾ. ಹಾ. ಹಾ, ಏನ್ ಕೇಳಕತ್ತ ನೋಡು.
ಅವ ಅಂದ, ಪಪ್ಪು ಅಪ್ಪು ನಿನಗೆ ಏನು ಬೇಕು?
ಹಾ. ಹಾ.
ನನಗೆ ಕತ್ತಿ ಬೇಕು ಅಂದ.
ಹೌದು.
ಏ ಹಿಂಗತ್ತಾರ ಹುಚ್ಚ, ಕತ್ತಿ ಬ್ಯಾಡಪ್ಪ.
ಹಾ. ಹಾ.
ಆಕೆ ಅಂದಳು, ಹಿನಾಗ ಒಬ್ಬ ಕತ್ತಿ ತೊಗೊಂಡು ಹೋಗ್ಯಾನ, ಕತ್ತಿ ಬೇಡೊಳಕತ್ತದ್ರಿ. ಎಟ್ಟು ಹೇಳಿದ್ರೆ ಹುಡುಗ ಕೇಳಿಲೆ, ಪಪ್ಪ ನನ್ನ ಕತ್ತಿ ಬೇಕು ಅಂದವ.
ಕೇಳಿಲ್ಲ. ಹಾ.
ಯಾವ D.C ಅಂದ, ಏನು ಮಾಡುದ ಈಗ ಅಂದೇವ.
ಹಾ.
ಕುಂದ್ರಲ್ಲಕತ್ತದ ಅಳ್ಳಕತ್ತದ, ಎಲ್ಲಿ D.C ಎಲ್ಲಿ ಗಂಡ ಕುಂದ್ರಂದವ.
ಹೌದು.
ಹೋಗಿ ಕೂತ್ರಿಯಪ್ಪ.
ಹೌದಾ?
ಕೂತು ನಿನಗೆ ಹೇಳ್ತೀನಿ, ಇದು ಹೆಂಡತಿ ಮನ್ಯಾಗ ಕೂತು ಮನಗಣ ಪೈಲ್ವಾನ್ ಆದಂಗೆ ಆಗಿದಳು.
ಹಾ.
ಇದು D.C count ಆಗಿತ್ತು, ಹಿಂಗೆ ನಡಿಲಿಕ್ಕತ್ತು. ನಿಮ್ಗೆ ಹೇಳ್ತೀನಿ, ಮೊಳಕಾಲು ಹುರ್ಲಿಕ್ಕತ್ತು.
ಹೌದು.
ಅವಾಗರೆ ಹುಡುಗ ಗಪ್ ಕುಂದಿರ್ಬೇಕಿಲ್ರಿ, ಹುಡುಗ ಗಪ್ ಕುಂದಿರ್ಬೇಕಿಲ್ರಿ, ಗಪ್ ಕುಂದಿರ್ಲಿಲ್ರಿ.
ಹಾ. ಹೌದಿಪ್ಪ. ಹಾ.
ಮಮ್ಮಿ ಅಂದ.
ಹಾ.
ಯಾಕೋ ಅಂದಳಿಕಿ.
ಹೌದು.
ಇದು ಅದ್ರಂಗ ಒದರಲಾಗ್ಯದ ಮಮ್ಮಿ ಅಂದ.
ಹೌದು.
ಇದು ಅದ್ರಂಗ ಒದರಲಾಗ್ಯದ ಮಮ್ಮಿ ಅಂದ.
ಹೌದು.
ಈಕಿ ಅಂದಳು, ಹ್ಯಾಂಗ್ರಿ ಅಂದಳು. ಹ್ಯಾಂಗನು ಅವನೂ ಕೂತಾನ, ನೀನೂ ಕೂತಿದಿ, ಇನ್ನೇನು ಉಳ್ದದು ಒದರ್ತೀನಿ ಅಂತೇಳಿ ಹೈಕೆ ಹೈಕೆ ಅಂತೇಳಿ ಒದರಿ ಬಿಡ್ತತ್ರಿ ಅದು.
ಹೌದು. ಹೌದು.
ಅದಕ್ಕೆ ನಾ ಯಾಕೆ ಹೇಳ್ದ ಅಣ್ಣ, ತಪ್ಪು ತಿಳ್ಕೊಬೇಡ್ರಿ.
ಹಾ.
ಯಾಕೆ ಹೇಳ್ದಂದ್ರ, ಇವು ಹುಡುಗರು ಒದರ್ಲಕತ್ತು ಅಂದ್ರ ನಮಗ ಕತ್ತಿಗೆ ಒದರ್ದಂಗ ಒದರ್ಲಕತ್ತಾವ.
ಹೌದು. ಹೌದು.
ಅದಕ್ಕೆ ಅವಕ್ಕಿಷ್ಟು ಒಂದು ಯಾರೇ ದೊಡ್ಡವ್ರಿದ್ರ ಗಪ್ ಮಾಡ್ರಿ.
ಹಾ ಹಾ. ಹೌದು.
ಅದಕ್ಕೆ ಕಬೀರದಾಸರ ಚರಿತ್ರೆ.
ಹಾ.
ಕಬೀರದಾಸರು ರಾತ್ರಿ ಬಾರ ಟೈಮ್ಕ.
ಹೌದು. ಹೌದು.